ಈಗ ಶುದ್ಧೀಕರಣ ಆಗಬೇಕಾಗಿರೋದು ಮತದಾರರ ಪಟ್ಟಿಗಲ್ಲ, ಚುನಾವಣಾ ಆಯೋಗಕ್ಕೆ. ಶುದ್ಧೀಕರಿಸಿದಂಥ ಪಟ್ಟಿಯಲ್ಲಿಯೂ ಇದೆ ನಕಲಿ ಮತದಾರರ ಸಂಖ್ಯೆ. 1.3 ಕೋಟಿ ನಕಲಿ ವಿಳಾಸಗಳನ್ನು ಹೊಂದಿದ್ದಾರೆ. 14 ಲಕ್ಷಕ್ಕೂ ಹೆಚ್ಚು ಶಂಕಿತ ನಕಲಿ ಮತದಾರರಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬಿಹಾರದ ಮತದಾರರ ಪಟ್ಟಿಯನ್ನು ಶುದ್ಧೀಕರಿಸಲಾಗಿದೆ ಅಂತ ಭಾರತೀಯ ಚುನಾವಣಾ ಆಯೋಗ ECI ಘೋಷಿಸಿದ ಒಂದು ದಿನದ ನಂತರ ದಿ ರಿಪೋರ್ಟರ್ಸ್ ಕಲೆಕ್ಟಿವ್ ನಡೆಸಿದಂಥ ಒಂದು ವಿವರವಾದ ತನಿಖೆಯಿಂದ ಶುದ್ಧೀಕರಿಸಿದ ಮತದಾರರ ಪಟ್ಟಿಯಲ್ಲಿ 14 ಲಕ್ಷಕ್ಕೂ ಹೆಚ್ಚು ಶಂಕಿತ ನಕಲಿ ಮತದಾರರು ಮತ್ತು 1.3 ಕೋಟಿ ನಕಲಿ ವಿಳಾಸಗಳನ್ನು ಹೊಂದಿದ್ದಾರೆ ಅನ್ನೋ ಮಾಹಿತಿ ಬಹಿರಂಗ ಆಗಿದೆ. ಬಿಹಾರದ ಚುನಾವಣಾ ಆಯೋಗ ಇತ್ತೀಚೆಗೆ ಶುದ್ಧೀಕರಿಸಿದ ಮತದಾರರ ಪಟ್ಟಿಯನ್ನು ಬಿಡುಗಡೆ ಮಾಡಿತ್ತು. ಈ ಪಟ್ಟಿಯಲ್ಲಿ ಯಾವುದೇ ತಪ್ಪು ಇಲ್ಲ, ಎಲ್ಲಾನೂ ಸರಿಯಾಗಿದೆ ಅಂತ ಆಯೋಗ ಹೇಳ್ಕೊಂಡಿತ್ತು. ಆದರೆ ಎರಡು ಪ್ರತ್ಯೇಕ ವಿಶ್ಲೇಷಣೆಗಳಿಂದ ಈ ಪಟ್ಟಿಯಲ್ಲಿ ಗಂಭೀರ ತಪ್ಪುಗಳಿದೆ ಅಂತ ತಿಳಿದು ಬಂದಿದೆ. ರಾಜಕೀಯ ವಿಶ್ಲೇಷಕರಾದಂಥ ಯೋಗೇಂದ್ರ ಯಾದವ್ ಮತ್ತು ರಾಹುಲ್ ಶಾಸ್ತ್ರಿ ಅವರು ಇಂಡಿಯನ್ ಎಕ್ಸ್ಪ್ರೆಸ್ನಲ್ಲಿ ನಡೆಸಿದ ಪ್ರತ್ಯೇಕ ವಿಶ್ಲೇಷಣೆ ಪರಿಷ್ಕರಣೆಯ ಪ್ರಕ್ರಿಯೆಯು ಸುಮಾರು 80 ಲಕ್ಷ ಅರ್ಹ ಮತದಾರರನ್ನ ಹೊರಗಿಡೋಕೆ ಮತ್ತು ನವೆಂಬರ್ನಲ್ಲಿ ನಡೆಯೋ ಬಿಹಾರ್ ವಿಧಾನಸಭಾ ಚುನಾವಣೆಗೆ ಬಳಸಲಾಗುವಂತಹ ಅಂತಿಮ ಪಟ್ಟಿಯಿಂದ ಮುಸ್ಲಿಮರನ್ನ ತೆಗೆದುಹಾಕೋಕೆ ಮಾತ್ರ ಕಾರಣ ಆಗಿದೆ ಅಂತ ಬಹಿರಂಗಪಡಿಸಿದ್ದಾರೆ. ಈಗ ಬಂದಿರುವಂತಹ ಎರಡೂ ವರದಿಗಳ ಸಂಶೋಧನೆಗಳು ಚುನಾವಣಾ ಆಯೋಗದ ಅಧಿಕೃತ ನಿಲುವಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಅಕ್ಟೋಬರ್ 5ಕ್ಕೆ ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರು ವಿಶೇಷ ತೀವ್ರ ಪರಿಷ್ಕರಣೆ SIR ಯಶಸ್ವಿಯಾಗಿ ಆಗಿದೆ ಅಂತ ಘೋಷಿಸಿದ್ರು. ಬಿಹಾರದಲ್ಲಿ ಮತದಾರರ ಪಟ್ಟಿಯನ್ನು ಶುದ್ಧೀಕರಿಸಲಾಗಿದೆ, ಈ ಪ್ರಕ್ರಿಯೆಯನ್ನ ದೇಶದಾದ್ಯಂತ ನಡೆಸಲಾಗುವುದು ಅಂತಾನು ಹೇಳಿದ್ರು. ಆದರೆ ವಿಷಯ ಬೇರೆನೇ ಇದೆ. ಮತದಾರರ ಅಂತಿಮ ಪಟ್ಟಿಯಲ್ಲಿ ಸಂಶಯಾಸ್ಪದ ಅಂಕಿಅಂಶಗಳಿದೆ ಅಂತ ದಿ ರಿಪೋರ್ಟರ್ಸ್ ಕಲೆಕ್ಟಿವ್ ವರದಿ ಮಾಡಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
243 ಕ್ಷೇತ್ರಗಳ ಅಂತಿಮ ಪಟ್ಟಿಯನ್ನು ವಿಶ್ಲೇಷಿಸಿದ ದಿ ರಿಪೋರ್ಟರ್ಸ್ ಕಲೆಕ್ಟಿವ್ ನಡೆಸಿದ ತನಿಖೆ ಪ್ರಕಾರ ಎರಡು ಕರಡು ಪಟ್ಟಿಯಲ್ಲಿ ಮೊದಲು ಏನನ್ನ ಗುರುತಿಸಲಾಗಿತ್ತೋ ಆ ಸಮಸ್ಯೆ ಬಗೆಹರಿದೇ ಇಲ್ಲ, ಅದನ್ನ ಸರಿಪಡಿಸಿಲ್ಲ ಅಂತ ಸಹ ಹೇಳಿದೆ. ದಿ ರಿಪೋರ್ಟರ್ಸ್ ಕಲೆಕ್ಟಿವ್ಸ್ ವರದಿ 14.35 ಲಕ್ಷ ಶಂಕಿತ ನಕಲಿ ಮತದಾರರನ್ನ ಗುರುತಿಸಿದೆ. ಸುಮಾರು 3.42 ಲಕ್ಷ ಪ್ರಕರಣಗಳಲ್ಲಿ ಮತದಾರರ ಹೆಸರು, ವಯಸ್ಸು ಮತ್ತು ತಂದೆ ತಾಯಿಯ ಹೆಸರುಗಳು ಒಂದೇ ರೀತಿ ಇದೆ. ಅಷ್ಟೇ ಅಲ್ಲ, ಸುಮಾರು 1.32 ಕೋಟಿ ಮತದಾರರು ಸಂಶಯಾಸ್ಪದ ಅಥವಾ ನಕಲಿ ವಿಳಾಸಗಳನ್ನು ಹೊಂದಿದ್ದಾರೆ ಅಂತ ಕಲೆಕ್ಟಿವ್ ಬಹಿರಂಗಪಡಿಸುತ್ತೆ. ಪಿಪ್ರಾ ಕ್ಷೇತ್ರದ ಪ್ರಕರಣವೊಂದರಲ್ಲಿ ಬೇರೆ ಬೇರೆ ಕುಟುಂಬಗಳ 505 ವ್ಯಕ್ತಿಗಳು ಅಸ್ತಿತ್ವದಲ್ಲಿ ಇಲ್ಲದೆ ಇರುವಂತಹ ಒಂದೇ ವಿಳಾಸವನ್ನ ನೋಂದಾಯಿಸಿಕೊಂಡಿದ್ದಾರೆ. ಕಲೆಕ್ಟಿವ್ ನಡೆಸಿದಂತ ಆನ್ the ground report ಚುನಾವಣಾ ಆಯೋಗದ ಅಧಿಕಾರಿಗಳು ಅಗತ್ಯ ಪರಿಶೀಲನೆಯನ್ನ ನಡೆಸಿಲ್ಲ ಅಂತ ದೃಢಪಡಿಸುತ್ತೆ.
ಯಾದವ್ ಮತ್ತು ಶಾಸ್ತ್ರಿ ಅವರು ವಿಭಿನ್ನ ಸಂಶೋಧನೆ ಮೂಲಕ ಮುಂದೆ ನಡಿಬಹುದಾದಂತಹ ಅತಿದೊಡ್ಡ ಪ್ರಮಾದವನ್ನ ಎತ್ತಿ ಹಿಡಿದಿದ್ದಾರೆ. ಬಿಹಾರ್ ಜನಸಂಖ್ಯೆಯನ್ನ ಆಧರಿಸಿ ಇವರು ನಡೆಸಿದ ಸಂಶೋಧನೆಯಿಂದ ಮತದಾರರ ಪಟ್ಟಿಯಲ್ಲಿ ಅರ್ಹ ವಯಸ್ಕರ ಪ್ರಮಾಣ 97% ಇಂದ 88%ಗೆ ಇಳಿದಿದೆ ಅನ್ನೋದು ಗೊತ್ತಾಗತ್ತೆ. ಅಂದ್ರೆ ಬಿಹಾರದ ಸುಮಾರು 80 ಲಕ್ಷ ಮತದಾರರು ಮತದಾನದ ಹಕ್ಕನ್ನ ಕಳ್ಕೊಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, SIR ಲಿಂಗ ಅನುಪಾತವನ್ನ ಹದಗೆಡಿಸಿದೆ. ಇದು ಕಾಣೆಯಾದ ಮಹಿಳಾ ಮತದಾರರ ಅಂತರವನ್ನ ದ್ವಿಗುಣಗೊಳಿಸಿದೆ. ಅಷ್ಟೇ ಅಲ್ಲ, ಇದು ಸುಮಾರು 16 ಲಕ್ಷಕ್ಕೆ ಬಂದ್ಮುಟ್ಟಿದೆ. ಇನ್ನು ಬಿಹಾರದ ಜನಸಂಖ್ಯೆ 16.9%ರಷ್ಟಿರುವಂತಹ ಮುಸ್ಲಿಮರು ಅಂತಿಮ ಪಟ್ಟಿ ವೇಳೆ 33%ರಷ್ಟಿದ್ದಾರೆ ಅಂತ ವರದಿ ಮಾಡಿದೆ. ಚುನಾವಣಾ ಆಯೋಗದ SIR ಪ್ರಕ್ರಿಯೆ ಮುಗಿದು ಅಂತಿಮ ಮತದಾರರ ಪಟ್ಟಿ ಬಿಡುಗಡೆ ಆದ್ಮೇಲೂ ಈ ಎಲ್ಲ ಸಮಸ್ಯೆಗಳು ಬರೋದನ್ನ ನೋಡಿದ್ರೆ ಚುನಾವಣಾ ಆಯೋಗದ ಸಮಗ್ರತೆ ಬಗ್ಗೆ ಗಂಭೀರ ಪ್ರಶ್ನೆಗಳು ಹುಟ್ಟತ್ತೆ. ದೋಷಪೂರಿತ ಮತದಾರರ ಪಟ್ಟಿಯನ್ನ ಬಳಸಿಕೊಂಡು ಚುನಾವಣಾ ಆಯೋಗ ಅಕ್ಟೋಬರ್ನಲ್ಲಿ ಬಿಹಾರ್ ವಿಧಾನಸಭಾ ಚುನಾವಣೆಯನ್ನ ನಡೆಸೋಕೆ ಹೊರಟಿದೆ. ಅಷ್ಟೇ ಅಲ್ಲ, SIR ಯಶಸ್ವಿ ಆಗಿದೆ ಅಂತ ಇಡೀ ದೇಶದಲ್ಲೂ ಈ SIR ಅನ್ನ ಜಾರಿ ಮಾಡೋಕೆ ಹೊರಟಿರೋ ಈ ಸಂದರ್ಭದಲ್ಲಿ ಈ ಎರಡು ಸ್ವತಂತ್ರ ವಿಶ್ಲೇಷಣೆಗಳು ಪ್ರಸ್ತುತಪಡಿಸಿದಂತಹ ಪುರಾವೆಗಳು ಭಾರತದ ಚುನಾವಣಾ ಪ್ರಕ್ರಿಯೆಗೆ ಎದುರಾಗಿರೋ ಬಿಕ್ಕಟ್ಟನ್ನ ಸೂಚಿಸುತ್ತೆ. ಸೊ ಈಗ ಶುದ್ಧೀಕರಿಸಬೇಕಾಗಿರೋದು ಯಾರನ್ನ? ಮತದಾರರ ಪಟ್ಟಿಯನ್ನೋ ಅಥವಾ ಚುನಾವಣಾ ಆಯೋಗವನ್ನು?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.